ನೇರವಾಗಿ ವಿಷಯಕ್ಕೆ ಬರ್ತೇವೆ. ನಿಮ್ಮ ಇಂಧನ ಇಲಾಖೆನ ಬಹಳ ಮುಖ್ಯ ನಮಗೆ. ಹಾ, ನಮ್ಮ ಇಂಧನ ಇಲಾಖೆ, ನಿಮ್ಮಲ್ಲ, ನಮ್ಮ ಇಂಧನ ಇಲಾಖೆನ ಬಹಳ ಮುಖ್ಯ. ಬಹಳಷ್ಟು ತೊಂದರೆಗಳನ್ನ ಮೊದಲ ಅನುಭವಿಸ್ತಾ ಇದ್ವಿ. ಈ ಬರಗಾಲ ಅತಿವೃಷ್ಟಿ ನಡುವೆ ನಾವು ಬೋರ್ ಹಾಕ್ಯಂದು ಏನೋ ಒಂದಿಷ್ಟು ಬದುಕಿಸ್ಕೊಳ್ಳೋಣ ಅಂತ ಅಂದ್ರ ಹೊಸ ಕನೆಕ್ಷನ್ ಕೊಡೋದನ್ನ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಬಂದ್ ಮಾಡಿದ್ವಿ. ಅದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ, ವಿರೋಧಿಸ್ತೇವೆ. ಯಾಕಂದ್ರ ನಾವು ಹೊಸದಾಗಿ ಬೋರ್ ಹೊಡೆದು ಕನೆಕ್ಷನ್ ತಗೊಂಡು ಅಧಿಕೃತ ಇರೋದು ಅನ್ನೋ ನಮ್ಮೆಲ್ಲರ ಆಸೆ. ನೀವು ಅನಧಿಕೃತ ಇರ್ರಿ ಅಂತ ಹೇಳ್ಕೊಟ್ಟಂಗ ಆಗೈತಿ. ನಾವ್ ಯಾರು ಬಂದ್ ಮಾಡಿಲ್ಲ, ನಾವು ಮತ್ತು ಲೈನ್ ವೈರ್ ಹಾಕೇವಿ, ಮೋಟ್ರ್ ಚಾಲೂ ಮಾಡಿ ಹಂಗಂತೇಳಿ ನೀವು ಕೊಟ್ಟಿರಿ ಅಂತ ಬಂದ್ ಮಾಡಿಲ್ಲ, ನಾವೆಲ್ಲ ಚಲೋ ಇಟ್ಟವಿ. ಅದಕ್ಕ ನಾವು ಅವಾಗ ಏನಾಕತಿ, ಅಕ್ರಮ ಮಾಡ್ದಂಗ ಆಕತಿ. ನಮ್ಮನ್ನ ಅಕ್ರಮ ಮಾಡಕ್ ಹಚ್ಚಿದ್ದ ಸರ್ಕಾರ ಅನ್ನಂಗ ಆಕತಿ. ಅದಕ್ಕೆ ನಾನು ವಿನಂತಿ, ನೀವು ಯಾವುದೇ ಕಾಲಕ್ಕೂ ಏನೀಗ ಅದನ್ನ ಆರ್ಡರ್ ಮಾಡಿರಲ್ಲ, ದಯಮಾಡಿ ಅದನ್ನ ವಾಪಸ್ ತಕ್ಕಬೇಕು. ಯಾರು ಹೊಸದಾಗಿ ಬೋರ್ ಹೊಡಿಸ್ತಾರ, ಯಾರು ಅವ್ರ ದುಡ್ಡು ತುಂಬ್ತಾರ, ಅವ್ರಿಗೆ ಕನೆಕ್ಷನ್ ಕೊಡಾಕ ನೀವು ಮೊದ್ಲು ಆರ್ಡರ್ ಮಾಡೋದು. ನಮಗೆ ಹೊಸದಾಗಿ ಬೋರ್ ಹೊಡಿಸ್ತರಿಗೆ ಕನೆಕ್ಷನ್ ಕೊಡುವಂಥದ್ದು ಬಹಳ ಅವಶ್ಯಕತೆ ಐತಿ. ನಮ್ಮನ್ನ ಅಕ್ರಮ ಮಾಡಕ್ ಹಚ್ಚಬೇಡ್ರಿ, ನೀವು ಅದನ್ನ ಮಾಡ್ರಿ. ಇದು ನಮ್ದು ಒಂದೇ ಬೇಡಿಕೆ. ಏನ್ ಮೊದ್ಲಿತ್ತಲ್ಲ ಶೀಘ್ರ ಸಂಪರ್ಕ ಅಂತೇಳಿ, ನಿಮ್ ಪಾಳೆ ಪ್ರಕಾರ ನಾ ಇಪ್ಪತ್ ಸಾವಿರ ತುಂಬ್ತಿದ್ದೆ, ಇಪ್ಪತ್ತೆರಡು ಸಾವಿರ ತುಂಬ್ತಿದ್ದೆ, ಎರಡು ವರ್ಷ ಮೂರು ವರ್ಷಕ್ಕೆ ನಮಗೆ ಹಾಕ್ತಿದ್ರಿ. ಹಂಗೂ ಸುಧಾರಿಸ್ಕೊಂಡು ನಮ್ಮ ಮೋಟ್ರ್ ಚಲೋ ಇತ್ತ, ಹೆಂಗ ಆಗ್ಲಿ ಅವ್ರ ಲೈನ್ ಬಂದಾಗ ಬರ್ಲಿ ಅಂತ ಚಲೋ ಇಟ್ಟಿದ್ವಿ. ಆದ್ರ ಅದ್ರಾಗೂ ನನ್ನಂತ ಒಬ್ಬನ ಅಧಿಕೃತ ತಗೋಬೇಕಪ್ಪ, ಅರ್ಜೆಂಟ್ ಬೇಕು, ವೋಲ್ಟೇಜ್ ಕಡಿಮೆ ಆಕತಿ ಅಂತೇಳಿ ಸೆಲ್ಫ್ ಎಕ್ಸಿಕ್ಯೂಷನ್ಯಾಗ ಶೀಘ್ರ ಸಂಪರ್ಕ ಯೋಜನೆ ಅಂತ ಏನಿತ್ತು, ಆ ಯೋಜನೆ ಒಳಗೆ ನಾವು ತಗಂತ ಇದ್ವಿ. ಕಂಬ ತಂತಿ ನಾವು ಹಾಕ್ಯಂತಿದ್ವಿ, ನೀವು ಟಿ ಸಿ ಕೊಡ್ತಿದ್ರಿ. ಟಿ ಸಿ ಕೊಡೋದು ಬಂದ್ ಮಾಡ್ಬಿಟ್ರಿ. ಟಿ ಸಿ ರೊಕ್ಕ ನಾ ತುಂಬಕಂದ್ರೆ ಒಂದ್ ಟಿ ಸಿಗೆ ಎರಡು ಲಕ್ಷ ರೂಪಾಯಿ ಆಕತಿ, ಲೈನ್ಗೆ ಒಂದ್ ಲಕ್ಷ, ಮೂರು ಲಕ್ಷ ಖರ್ಚು ಮಾಡೋ ಶಕ್ತಿ ನಮ್ಮ ಹತ್ರ ಇಲ್ಲ. ಅದಕ್ಕೆ ನನ್ನ ವಿನಂತಿ, ಮೊದಲು ಹೆಂಗಿತ್ತಂಗ ಶೀಘ್ರ ಸಂಪರ್ಕ ಯೋಜನೆ ಇತ್ತಲ್ಲ, ಅದು ಜಾರಿ ಮಾಡ್ಬೇಕು. ಏನು ಆರ್ ಆರ್ ನಂಬರ್ಗೆ ನಾವು ತುಂಬ್ತಿದ್ವಿ ದುಡ್ಡು, ಇಪ್ಪತ್ತು ಸಾವಿರ ಇಪ್ಪತ್ತೆರಡು ಸಾವಿರ, ಅದು ಆ ಎಚ್ ಪಿ ಮೇಲೆ ಹೆಚ್ಚು ಕಡಿಮೆ ಐತಿ, ಅಷ್ಟು ತುಂಬ್ತಿದ್ವಿ, ಅಷ್ಟು ತುಂಬ್ತೇವೆ. ಈಗೂ ನಾವು ನೀವು ಕನೆಕ್ಷನ್ ಕೊಡಕ್ಕೆ ಏನ್ ಸೆಪ್ಟೆಂಬರ್ ಇಪ್ಪತ್ತ್ ಮೂರಕ್ಕೆ ಇಪ್ಪತ್ತ್ ಮೂರನೇ ಇಸ್ವ್ಯಾಗ ಆರ್ಡರ್ ಮಾಡ್ರಿ, ದಯಮಾಡಿ ಅದನ್ನು ವಾಪಸ್ ತಗೊಂಡು ನಮಗೆ ಕನೆಕ್ಷನ್ ಕೊಡ್ಬೇಕು. ಇನ್ನ ಸೋಲಾರ್ ಮಾಡೇನಿ, ಸೋಲಾರ್ ಹೋರ್ರಿ ಚಲೋ ಆಕತಿ ಅಂತ ನಿಮ್ಮ ಆಸೆ, ನಾವು ಅದಕ್ಕೆ ಒಪ್ಪೇವಿ, ಸರಿ ಐತಿ ಅಂತೇಳಿ. ಆದ್ರೆ ಅದು ಬಹಳಷ್ಟು ಅದರಿಂದ ನಮಗೆ ಉಪಯೋಗಕ್ಕಿಂತ ಕೆಟ್ಟ ಆಕತ್ತೆ. ಅಂದ್ರ ಸೋಲಾರ್ನಿಂದ. ಏಕೆ ಅಂತ ಹೇಳ್ತದೆ, ನಮ್ಮಲ್ಲೇ ಐದುನೂರು ಫೂಟ್ ಒಳಗೆ ಯಾವ ಬೋರ್ ಇಲ್ಲ, ಎಲ್ಲ ಏಳ್ನೂರು ಹತ್ತು ಗಂಟೆಗೆ ಚಲೋ ಆದ್ರೆ ನಾಲ್ಕು ಗಂಟೆಗೆ ಬಂದಾಗ. ಸೋಲಾರ್ ಯೋಜನೆಗೆ ನನ್ನ ಸಲಹೆ ಕೇಳ್ಬೇಕಂದ್ರ, ಎಲ್ಲೋ ಭೂಮಿ ತಗೊಂಡು ಸೋಲಾರ್ ಪ್ಲೇಟ್ ಹಾಕಿ ಅಂತ ತಗೊಳೋದಕ್ಕಿಂತ ಈಗೇನ ಆಫ್ಲೈನ್ಕಿಂತ ಆನ್ಲೈನ್ ಕೊಟ್ಬಿಡ್ರಿ. ನಮ್ಮ ಹೊಲ ಅದಾವ, ನಾವೇ ಇನ್ವೆಸ್ಟ್ಮೆಂಟ್ ಮಾಡಿ, ನೀವು ಹೆಂಗಿದ್ರು ನೈಂಟಿ ಪರ್ಸೆಂಟ್ ಇಲ್ಲ ಸಬ್ಸಿಡಿ ಕೊಡ್ತಿರ್ತೀರಿ, ಏಯ್ಟಿ ಪರ್ಸೆಂಟ್ ಆ ಸಬ್ಸಿಡಿ ನಾವು ಹಾಕ್ಯಂತವಿ, ನೀವು ಅದನ್ನ ನಮ್ಮಿಂದ ತಗರ್ರಿ, ನಮಗೆ ಕೊಡ್ರಿ, ನಿಮ್ ಕರೆಂಟೇ ಕೊಡ್ರಿ ನಮಗೆ, ಹೆಚ್ಚಾಗಿದ್ದು ನೀವ ತಗರ್ರಿ. ಮತ್ತು ಅದಕ್ಕೆ ಮೀಟರ್ ಅಳವಡಿಸಂಗಲ್ಲ, ನಮಗೆ ದುಡ್ಡು ಕೊಡೋದು ಬೇಡ ಹೆಚ್ಚಿನ, ನೀವು ನಮ್ಮ ಉತ್ಪಾದನೆ ಆಗೈತಿ ಅಂತೇಳಿ ನಾ ಪುಕ್ಕಟ ಯೂಸ್ ಮಾಡೀನಿ ಅನ್ನೋದು ಬೇಡ. ನೀವು ಬೇಕಾದ್ರೆ ಕೊಡೋ ಹೊತ್ನಾಗ ಹೆಚ್ಚಿಗೆ ಕೊಡ್ರಿ ಕೆಪಾಸಿಟಿನ. ನಾನು ಐದು ಎಚ್ ಪಿ ಮೋಟ್ರ್ ಇಳಿಸ್ತೇನೆ ಅಂದ್ರೆ ಹತ್ತು ಎಚ್ ಪಿ ಸೋಲಾರ್ ಪ್ಲಾಂಟ್ ಕೊಡ್ರಿ, ನಮ್ಮ ಹೊಲ್ದಾಗ ಹಾಕ್ಯಂತವಿ. ಆನ್ ಆನ್ಲೈನ್ ಇಡೋದು, ನಮ್ಮ ಕರೆಂಟ್ ನೀವು ತಗರ್ರಿ, ನಿಮ್ಮ ಕರೆಂಟ್ ನಮಗೆ ಕೊಡ್ರಿ. ನಾನು ಕೊಟ್ಟದಕ್ಕೂ ಮೀಟರ್ ಬೇಡ, ನೀವು ಕೊಟ್ಟದಕ್ಕೂ ಮೀಟರ್ ಬೇಡ ನನಗೆ. ಮತ್ತೆ ಅದನ್ನ ಲೆಕ್ಕಪತ್ರ ಇಡೋದು ಬೇಡ. ನನಗೆ ಹೆಂಗೆ ಈಗ ಹೆಂಗೆ ಮೊದ್ಲು ಕೊಡ್ತೀರಿ ಹಂಗೆ ಕೊಡ್ರಿ.
ಅತಿ ಅವಶ್ಯಕ ಇರ್ತಕ್ಕಂಥದ್ದು ಬಡವರ ಮತ್ತು ರೈತರ ಪರ ಇರ್ತಕ್ಕಂಥ ಇಲಾಖೆ ಅಂದರೆ ಇಂಧನ ಇಲಾಖೆ. ಮೂರು ವರ್ಷ ಅತಿವೃಷ್ಟಿ ಬರಗಾಲ ಅನುಭವಿಸಿದ್ವಿ, ಹಾಕಿ ಬಂಡವಾಳ ಕಳ್ಕೊಂಡವಿ. ಈ ವರ್ಷ ಬೋರ್ನ ನೀರು ಬಂದವು, ಕರೆಂಟ್ ಇಲ್ಲ. ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ, ಏಳು ಏಳು ತಾಸು ಸಾಲ ಸಿಗಲ್ಲ ನಮಗೆ.
ಇಲ್ಲ ಅಂತ ತಿಳ್ಕೊಳ್ತಾರೆ. ಅದನ್ನು ರಿಪೇರಿ ಮಾಡುವಂಥ ಕೆಲಸಗಳನ್ನ ನಾವು ಮಾಡ್ತೀವಿ. ಕರೆಂಟ್ ವಿಚಾರದಲ್ಲಿ ಇಲ್ಲ ಅಂತ ಇಟ್ಕೊಬೇಡಿ. ನಾವು ಇವತ್ತು ನಮ್ಮ ಹತ್ರ ಕೊರತೆ ಇದ್ದರೂ ಸಮೇತ ಇವತ್ತು ಹೊರ ಬೇರೆ ರಾಜ್ಯ ರಾಜ್ಯದಿಂದ ಪರ್ಚೇಸ್ ಮಾಡ್ತಾ ಇದ್ವಿ, ಗ್ರಿಡ್ಡಿಂದ ಪರ್ಚೇಸ್ ಮಾಡ್ತಾ ಇದ್ವಿ. ಪ್ರತಿ ಇಡೀ ಸ್ಟೇಟಿಗೆ ಏಳು ಗಂಟೆ ಕೊಡಲಿಕ್ಕೆ ನಾವು ಕರೆಂಟನ್ನ ಇವರಿಗೆ ಕೊಡ್ತಾ ಇದ್ದೀವಿ. ಎಸ್ಕಾಮ್ ಈಗ ಬರ್ತಾ ಇದೆ ನಮಗೆ. ನಮ್ಮ ಗ್ರಿಡ್ಡು ಹತ್ತೊಂಬತ್ತು ಸಾವಿರದ ಐನೂರು ಬಂದುಬಿಟ್ರೆ ನಾವು ಎರಡು ಫೇಸ್ ಮಾಡಬೇಕಾಗ್ತದೆ. ಎಲ್ಲ ಕಡೆ ಮಾಡೋದಿಲ್ಲ, ಕೆಲವು ಕಡೆಯಲ್ಲಿ ನಾವು ಅದನ್ನು ನೋಡಿಬಿಟ್ಟು ಇವತ್ತು ಎಲ್ಲ ಕಂಪ್ಯೂಟ್ರಲ್ಲೇ ನಾವು ಅಲ್ಲಿ ಇದು ಮಾಡ್ತಾ ಇದ್ವಿ. ಮುಷ್ಕರ ಚಳವಳಿ ಮಾಡಿದ್ರು. ಆಗ ಸರ್ಕಾರ ಎರಡು ಸಾವಿರದ ನಾಲ್ಕು ಒಂದು ವರ್ಷಕ್ಕೆ ಇದಕ್ಕೆ ನಾವು ಟಿ ಸಿ ಕೊಡ್ತೀವಿ, ನಾವು ಲೈನ್ ಹಾಕೊಡ್ತೀವಿ ಅಂತ ಬಿಟ್ಟು ಒಂದು ವರ್ಷಕ್ಕೆ ಅಂದ್ಬಿಟ್ಟು ಮಾಡಿಬಿಟ್ಟು ಅದನ್ನು ಆರ್ಡರ್ ಮಾಡಿದ್ರು. ಅದು ಎರಡು ಸಾವಿರದ ಇಪ್ಪತ್ತ ಮೂರರ ತನಕ ಅದು ನಡೀತಾ ಇತ್ತು. ಮೊನ್ನೆ ಏನು ಮಾಡಿದೀವಿ ನಾವು ಕ್ಯಾಬಿನೆಟಲ್ಲಿ, ನಮ್ಮ ಮುಖ್ಯಮಂತ್ರಿಯವರು ಕ್ಯಾಬಿನೆಟಲ್ಲಿ ಡಿಸಿಷನ್ ತಗೊಂಡು ಇಪ್ಪತ್ತ ಮೂರಕ್ಕೆ ಸೆಪ್ಟೆಂಬರ್ಗೆ ಎಷ್ಟು ದುಡ್ಡು ಕಟ್ಟಿದ್ದಾರೆ, ಕೆಲವರು ಐವತ್ತು ರೂಪಾಯಿ ಕಟ್ಟಿದ್ದಾರೆ, ಕೆಲವರು ಹತ್ತು ಸಾವಿರ ಕಟ್ಟಿದ್ದಾರೆ, ಕೆಲವರು ಇಪ್ಪತ್ತೈದು ಸಾವಿರ ಕಟ್ಟಿದ್ದಾರೆ. ಎಲ್ಲ ನೋಡಿದಾಗ ನಾಲ್ಕು ಲಕ್ಷದ ಐವತ್ತು ಸಾವಿರ ಪೆಂಡಿಂಗ್ ಇತ್ತು ಇಪ್ಪತ್ತ ಮೂರು ಸೆಪ್ಟೆಂಬರಲ್ಲಿ. ಅದನ್ನು ರೆಗ್ಯುಲರೈಸ್ ಮಾಡಿ ನಾವೇ ಸರ್ಕಾರದವರೇ ಅದನ್ನು ಮಾಡಿಕೊಡ್ತೀವಿ ಎಂಬ ತೀರ್ಮಾನ ತಗೊಂಡಿದ್ವಿ. ನಾವು ಒಂದು ತೀರ್ಮಾನ ಅಂದ್ರೆ ಐನೂರು ಮೀಟ್ರು ಈ ಗ್ರಿಡ್ಡಿಂದ ಐನೂರು ಮೀಟ್ರ್ ಒಳಗಡೆ ಬಂದುಬಿಟ್ರೆ ನಾವೇ ಕೊಡ್ತೀವಿ, ಐನೂರು ಮೀಟ್ರ್ ಹೊರಗಡೆ ಬಂದುಬಿಟ್ರೆ ಕುಸುಮ್ ಬಿ ಇದೆ ಬೋರ್ವೆಲ್ಲು ಹಾಕಲಿಕ್ಕೆ ಸೋಲಾರ್ದು. ನೀವು ಹೇಳೋದು ನಿಜ, ಅವರು ಆ ಸಬ್ಸಿಡಿ ಕೊಡೋದು ಅದು ಐನೂರು ಮೀಟ್ರ್ ತನಕ ಅಂದ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಅವರು ಮಾಡಿದ್ದಾರೆ, ಅದರ ಪ್ರಕಾರ ನಾವು ಮಾಡಿದ್ವಿ. ಆದರೆ ನಾವು ರಿಸ್ಟ್ರಿಕ್ಟ್ ಮಾಡ್ತಾ ಇಲ್ಲ. ನೀವು ಹೇಳ್ದಂಗೆ ಯಾವ ರೈತರು ಇನ್ನು ಎಕ್ಸ್ಟ್ರಾ ಅದು ಇನ್ನೊಂದು ಇನ್ನೂರು ಮೀಟ್ರು ಇದು ಹಾಕ್ಲಿಕ್ಕೆ ಅವರು ಅವರೇನಾದರೂ ಇದು ಮಾಡಿದ್ರೆ ಅದು ಸಮೇತ ಮಾಡಲಿಕ್ಕೆ ನಾವು ಈಗಾಗಲೇ ಹೇಳಿದ್ವಿ. ಏಳ್ನೂರು ಏಳ್ನೂರು ಈಗ ಸೋಲಾರು ಪವರ್ಫುಲ್ ಆಗಿಬಿಟ್ಟಿದೆ, ಮೊದಲಾದರೆ ಕಡಿಮೆ ಇತ್ತು, ಅದಕ್ಕೆ ಐನೂರು ಮಾಡಿರ್ಬೋದು. ಬಟ್ ಅದರ ವಿಚಾರದಲ್ಲಿ ಇನ್ನೊಂದು ಸತಿ ನಾನು ಕ್ಯಾಬಿನೆಟ್ ತಗೊಂಡು ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಬೇಕಾಗ್ತದೆ. ಅದರ ವಿಚಾರದಲ್ಲಿ ಮುಖ್ಯಮಂತ್ರಿಯೊಟ್ಟಿಗೆ ಮಾತಾಡ್ತೀನಿ, ಕ್ಯಾಬಿನೆಟಲ್ಲಿ ಮಾತಾಡ್ಬಿಟ್ಟು ತೀರ್ಮಾನ ತಗೊಳ್ತೀವಿ.
ಏನಿಲ್ಲ ರೀ, ಈಗ ನೀವು ಟೆಂಡರ್ ಕರ್ದಿರಲ್ಲ ಗ್ರಿಡ್ಗಳು ಐದು ವರ್ಷ ಆದರೂ ಮುಗ್ದಲ್ರಿ ಅವು. ಕೆ ಪಿ ಟಿ ಸಿ ಎಲ್ಲ ಎಲ್ಲವೂ ಇಡೀ ಜಿಲ್ಲೆದಲ್ಲ.
ಈಗ ಈಗ ನೋಡಿ, ಗ್ರಿಡ್ಡಿಗೆ ನಾವು ಈಗಾಗಲೇ ಲಾಸ್ಟ್ ಇಯರಿಂದ ತುಂಬ ಜಾಸ್ತಿ ತಗೊಳ್ತಾ ಇದ್ದೀವಿ.
ಇದರಲ್ಲಿ ಏನಾಗಿದೆ, ಈ ವರ್ಷ ಏನಾಗಿದೆ, ನಮಗೆ ತೊಂದರೆ ಆಗಿದೆ ಬೆಸ್ಕಾಮಿಗೂ ಮತ್ತು ಕೆ ಪಿ ಟಿ ಸಿ ಎಲ್ಲಿಗೆ. ನಮ್ಮ ಎಸ್ ಆರ್ ರೇಟು ಇದು ಪಿ ಡಬ್ಲ್ಯೂ ಡಿ ಅವರು ಮಾಡೋ ಎಸ್ ಆರ್ ರೇಟ್. ಅವರಲ್ಲಿ ನಮ್ಮ ಎನರ್ಜಿ ಎಲೆಕ್ಟ್ರಿಕಲ್ ಯಾರೂ ಎಕ್ಸ್ಪರ್ಟ್ ಇರಲಿಲ್ಲ. ಈಗ ನಮ್ಮ K P T C L M ಡಿನ ಸಮೇತ ಅಲ್ಲಿ ಸದಸ್ಯರು ಮಾಡಿದ್ದೀವಿ. ಹೊಸ ಕೆ ಪಿ ಟಿ ಸಿ ಎಲ್ಗೆ ಹೊಸ ಎಸ್ ಆರ್ ಮೊನ್ನೆ ಮೊನ್ನೆ ಆಗಿದೆ. ಅದು ಏಕೆ ಆಗ್ತಾ ಇಲ್ಲ ಅಂತ ಬಿಟ್ರೆ, ನಮ್ಮ ಚೀಫ್ ಮಿನಿಸ್ಟರ್ ಒಂದು ಹೇಳಿದ್ದಾರೆ, ಐದು ಪರ್ಸೆಂಟಿಂದ ಜಾಸ್ತಿ ಯಾರು ಈ ಟೆಂಡರು ಪ್ರೀಮಿಯಂ ಹೋಗಬಾರ್ದು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಎಸ್ ಆರ್ ರೇಟ್ ಆದಮೇಲೆ ಎಲ್ಲ ಐದು ಕೆಳಗಡೆ ಇರ್ತದೆ. ಐದು ಪರ್ಸೆಂಟ್ ಜಾಸ್ತಿ ಹೋದರೆ ಅದು ರೀಸನ್ ಕೊಡಿ ಅಂತ ಹೇಳಿದ್ದಾರೆ. ಆ ಥರ ನಾವು ಮಾಡ್ತಾ ಇದ್ದೀವಿ. ಈಗ ಅದು ತ್ರೀ ಫೋರ್ ಡೇಸಲ್ಲಿ ಅದು ಫೈನಲೈಸ್ ಆಗಿದೆ. ಎಲ್ಲ ಗ್ರಿಡ್ಡಲ್ಲಿ ಸಮೇತ ನಾವು ಹೆಚ್ಚಿಗೆ ಇದು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಅಲ್ಲ, ಅವ್ರಿಗೆ ಕಾಲ್ಮಿತಿ ಇರೋದಿಲ್ಲ, ನೀವು ಕಾಲ್ಮಿತಿ ಕೊಟ್ಟಿರೋದಿಲ್ಲ ನೀವು ಮಾಡೋಕ್ಕೆ.
ಈಗ ಕಾಲಮಿತಿ ಯಾರಾದ್ರೂ ಇಲ್ಲಾಂದ್ರೆ ನೀವು ಹೇಳಿದ್ರಲ್ಲ, ಈಗ ಅದರ ವಿಚಾರದಲ್ಲಿ ಸ್ಟೇಟ್ ಲೆವೆಲಲ್ಲಿ ನಾನು ಡಿಸ್ಕಸ್ ಮಾಡಬೇಕಾಗ್ತದೆ. ನಿಮ್ಮ ಈ ಇದರಲ್ಲಿ ವಿಚಾರದಲ್ಲಿ ಆದರೆ ಇವರು ಆನ್ಸರ್ ಮಾಡ್ಬೋದು ನಮಗೆ. ನಾನು ಸ್ಟೇಟ್ ಲೆವೆಲಲ್ಲಿ ಇವತ್ತು ನಮ್ಮ ಕೆ ಪಿ ಟಿ ಸಿಲಿ ಎಮ್ ಡಿ ಬರಲಿಲ್ಲ, ಮತ್ತು ನಮ್ಮ ಇವರು ಅಷ್ಟೇ ಎ ಸಿ ಎಸ್ ಬರಲಿಲ್ಲ. ಅವರಿಬ್ಬರು ಅಲ್ಲಿ ಇವತ್ತು ಕೆ ಇ ಆರ್ ಸಿ ಅವರು ಪಬ್ಲಿಕ್ ಟ್ಯಾರಿಫ್ ಹಾಕಿದ್ದಕ್ಕೆ ಇವತ್ತು ಅಬ್ಜೆಕ್ಷನ್ಸ್ ಕಾಲ್ ಫಾರ್ ಮಾಡಿ ಹಿಯರ್ ಮಾಡ್ತಾ ಇದ್ದಾರೆ, ಪಬ್ಲಿಕ್ ಹಿಯರಿಂಗ್ ನಡೀತಾ, ಅದಕ್ಕೆ ಬರಲಿಲ್ಲ. ನಾನು ಬೆಂಗಳೂರಿಗೆ ಹೋದ ಮೇಲೆ ಇದ್ರ ವಿಚಾರದಲ್ಲಿ ಡಿಸ್ಕಸ್ ಮಾಡಿಬಿಟ್ಟು ತೀರ್ಮಾನ ತಗೊಳ್ತೀನಿ.
ಅಲ್ಲ, ಈಗ ಶೀಘ್ರ ಸಂಪರ್ಕ ಚಾಲೂ ಆಗ್ತಾ ಇಲ್ಲ
ನೀವು ಹೇಳಿದ್ರು ಕೇಳಿ ಕೇಳಿ ನೀವು ಅದನ್ನು ನಾನು ಒಪ್ಕೊಂಡೆ. ನಮ್ಮ ಎಮ್ ಎಲ್ ಎ ಹೇಳಿದ್ರು, ಎಲ್ಲ ಹೇಳಿದರು, ಶೀಘ್ರ ಸಂಪರ್ಕ ನೀವು ಹೇಳಿದ್ರು ಒಳ್ಳೆ ಸಲಹೆ ಕೊಡ್ತೀರಾ, ಅದಕ್ಕಿರೋ ಅದಕ್ಕಿರೋ ಆದೇಶ ಆದಷ್ಟು ಬೇಗ ಮಾಡ್ತೀವಿ. ಹೊಸ ಹೊಸ ಕನೆಕ್ಷನ್ಗೆ ಶೀಘ್ರ ಇದರಲ್ಲಿ ಮಾಡಲಿಕ್ಕೆ ಮಾಡ್ತೀನಿ.
ಒಂದು ಮತ್ತೆ ಈಗ ಇಪ್ಪತ್ತು ಸಾವಿರ ರೂಪಾಯಿ ಮೊದ್ಲು ಮಾಡ್ತಿದ್ರಲ್ಲ, ಈಗ ಹಳೆ ಸರ್ಕಾರದವ್ರು ಮಾಡಿದ್ರಲ್ಲ.
ಈಗ ನೋಡಿ, ಇಪ್ಪತ್ತು ಸಾವಿರದ ಯಾವ ಕಾಲದಲ್ಲಿ ಇಪ್ಪತ್ತು ಸಾವಿರದಲ್ಲಿ ಆಗ್ತದ? ಈಗ ಎರಡು ಸಾವಿರದ ನಾಲ್ಕರಿಂದ ಈ ಕಡೆ ಆರು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಆರು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ ಏನಾಗಿದೆ ಅಂತ ಹೇಳ್ಬಿಟ್ರೆ, ಈಗ ನೋಡಿ ಇಲ್ಲಿ ಕಿವಿಯಿಂದ ಮೂವಿ ಇಲ್ಲಿ ಹಿಂಗೆ ಬಂದ್ರೆ ಸಾಕಲ್ಲ, ನಿಮ್ಗೆ ಗೊತ್ತಿಲ್ಲ, ಇದು ಹಿಂಗೆ ಸುತ್ಕೊಂಡು ಬಂದ್ಬಿಟ್ಟು ಒಂದೊಂದು ಒಂದೊಂದು ಕನೆಕ್ಷನ್ಗೆ ಸಮೇತ ಮೂರು ಲಕ್ಷ ನಾಲ್ಕು ಲಕ್ಷ ಮಾಡ್ತಾ ಇದೆ. ಈಗ ಐನೂರು ಮೀಟರ್ ಒಳಗಡೆ ಕೇಳಿದ್ರೆ ನಮ್ದು ನೈಂಟಿ ಫೈವ್ ಪರ್ಸೆಂಟ್ ಐನೂರು ಮೀಟರ್ ಒಳಗಡೆನೇ ಇರೋದು ಕನೆಕ್ಷನ್ಸು. ಮ್ಯಾಕ್ಸಿಮಮ್ ಅಂದ್ಬಿಟ್ರೆ ಒಂದು ಲಕ್ಷ ಒಂದೂವರೆ ಲಕ್ಷ ಆಗ್ಬೋದು ಇದು ಅಂದ್ಬಿಟ್ಟು. ಅದರ ವಿಚಾರದಲ್ಲಿ ನಾವು ಈಗಾಗಲೇ ಕೊಡಲಿಕ್ಕೆ ತೀರ್ಮಾನ ಮಾಡಿದ್ವಿ. ಹೊಸ ಇದಕ್ಕೆ ಮತ್ತೆ ನಾವು ನೀವು ಹೇಳಿದ ಒಳ್ಳೆ ಸಲಹೆ ಕೊಟ್ಟಿದ್ದ ಶೀಘ್ರ ಸಂಪರ್ಕ ಅವರು ಇದು ಕೊಡಲಿ, ಅವರು ಲೈನು ಹಾಕೋದು, ಏ ಅದರ ಟ್ರಾನ್ಸ್ಫಾರ್ಮರು ನಾವು ನಾವು ಕೊಡುವಂಥ ವ್ಯವಸ್ಥೆ ಮಾಡಲಿಕ್ಕೆ ನಾನು ಇಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ನಾನು ನಮ್ಮ ಅಲ್ಲಿ ಚರ್ಚೆ ಮಾಡಿಬಿಟ್ಟು ತೀರ್ಮಾನ ತಗೊಂಡು ನಿಮ್ಮ ಇದ್ರ ಪ್ರಕಾರ ನಾನು ಸಮೇತ ಅದ್ರ ಪರವಾಗಿದ್ದೀನಿ. ಬಟ್ ಅದು ಅಲ್ಲಿ ಹೋಗಿ ನಾನು ತೀರ್ಮಾನ ತಗೋಬೇಕಂದ್ರೆ ಇಲ್ಲಿ ಆಫ್ ಹ್ಯಾಂಡೆಡ್ ಆಗಿ ನಾನು ತೀರ್ಮಾನ ತಗೊಳ್ಳಿಕ್ಕೆ ಆಗೋದು.
ಸರ, ಎನ್ಹಾನ್ಸ್ಮೆಂಟಿಂದ ಒಂದು ಇವತ್ತು ಹೇಳೇ ಹೋಗ್ಬೇಕು ರೀ.
ಯಾವುದು
ಎನ್ಹಾನ್ಸ್ಮೆಂಟ್ ಓವರ್ಲೋಡ್ ಆಗಿದಾವಲ್ಲ ಟಿ ಸಿಗಳು ಇಪ್ಪತ್ತೈದು ತೆಗೆದು ಅರವತ್ತ್ಮೂರು ಅರವತ್ತು ಓವರ್ಲೋಡ್ ಮಾಡಿ.
ನೋಡಿ, ಈಗಾಗಲೇ ನಾವು ಅದಕ್ಕೆ ಆದೇಶ ಕೊಟ್ಟಿದ್ದೀವಿ. ಏನಂದ್ರೆ ಇವತ್ತು ಇವತ್ತು ಒಂದು ಕೆಲಸ ಮಾಡ್ತೀನಿ, ನಮ್ಮ ರಿವ್ಯೂ ಮೀಟಿಂಗಲ್ಲಿ ಅದರ ವಿಚಾರದಲ್ಲಿ ನಿಮ್ಮ ಎಮ್ ಎಲ್ ಎಗಳು ಅದು ರೇಸ್ ಮಾಡ್ತಾರೆ, ಅದನ್ನು ನಮ್ಮ ಆಫೀಸರ್ಗಳ ಕೈಯಿಂದ ಆನ್ಸರ್ ಮಾಡ್ತೀನಿ. Okay, thank you.
ಆಮೇಲೆ ಸಾಹೇಬ್ರ, ನೀವು ಏಳು ತಾಸು ನಿರಂತರವಾಗಿ ಕೊಡ್ತೇವೆ ಅಂತ ಹೇಳಿದ್ರಿ. ಬಟ್ ಅಲ್ಲಿ ಗ್ರಿಡ್ಗಳು ಅವನ್ನ ಕೊಡಾಕನು ಅವಕಾಶ ಇಲ್ದಂಗ ಐದು ತಾಸು ಆರು ತಾಸು ನಾವು ತಗೊಳಕ.
ಈಗ ನಾನು ಅದಕ್ಕೆ ಅದಕ್ಕೆ ಹೇಳಿದಲ್ಲ ನಿಮಗೆ, ಗ್ರಿಡ್ಗಳಿಗೆ ನಿರಂತರವಾಗಿ ಕೊಡಲಿಕ್ಕೆ ಹೆಚ್ಚು ಬೇಡಿಕೆ ಬರುವಾಗ ಅವಕಾಶ ಇರುವುದಿಲ್ಲ. ಅದರಿಂದ ಆ ಬಾಕಿ ಇರುವುದನ್ನು ಸಾಯಂಕಾಲ ಹೊತ್ತು ಕೊಡ್ತೀವಿ ಅಂದರೆ.
ಅಲ್ಲ, ಸಾಯಂಕಾಲ ಕೊಡ್ಲಿರಿ ನಮಗೆ.